ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ Furniture ಡೀಟೇಲ್ಸ್ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗಮನವಿಟ್ಟು ಕೇಳ್ರಿ. ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆತ್ಮೀಯರೇ, ಫಸ್ಟ್ ನಾವು ಸ್ಕೂಲ್ RR ಅಂತ ಕಾಣುತ್ತಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಶಾಲೆಯ ಕಾಂಪೌಂಡಿನ ಬೌಂಡ್ರಿಯನ್ನು, ನಾಲ್ಕು ದಿಕ್ಕಿನ ಬೌಂಡ್ರಿಯನ್ನು ಸೆಟ್ ಮಾಡ್ಕೋಬೇಕು. ಇಲ್ಲಿ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿ ಇಲ್ಲಿ ಪಾಯಿಂಟ್ 1 ಇದೆ ನೋಡಿ. ಪಾಯಿಂಟ್ 1 ಇದ್ದಲ್ಲಿ ನಾವೇನು ಮಾಡಬೇಕಪ್ಪ ಅಂದರೆ, ಪಾಯಿಂಟ್ 1 ಇದೆ, ಬೇರೆ ಕಲರ್ ತೊಗೋತೀನಿ ಒಂದು ನಿಮಿಷ. ಪಾಯಿಂಟ್ 1 ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಪಾಯಿಂಟ್ 1 ಕ್ಲಿಕ್ ಮಾಡಿದ ಮೇಲೆ ಒಂದು ಪಾಯಿಂಟ್ ಆಗುತ್ತೆ. ಆಮೇಲೆ ಮತ್ತೊಂದು ಪಾಯಿಂಟ್ ಇದು ಮಾಡಬೇಕಾಗಿತ್ತಂದ್ರೆ ಎರಡು ಮಾಡಬೇಕು. ಇಲ್ಲಿ ಒಂದು ಪಾಯಿಂಟ್ ಅಂತ ಆಯಿತು, ಎರಡು ಸಕ್ಸಸ್ಫುಲ್ ಆಯಿತು. ಇನ್ನು ಎರಡನೇ ಪಾಯಿಂಟು ಮತ್ತೊಂದು ಕಡೆ ಹೋಗಿ ಎರಡನೇ ಪಾಯಿಂಟನ್ನು ಸೆಟ್ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಹೋಗಿ ಎರಡನೇ ಪಾಯಿಂಟನ್ನು ಸೆಟ್ ಮಾಡ್ಕೋಬೇಕು. ಎರಡನೇ ಪಾಯಿಂಟನ್ನು ಈ ರೀತಿಯಾಗಿ ಸೆಟ್ ಮಾಡ್ಕೋಬೇಕು. ಎರಡು ಪಾಯಿಂಟ್ ಅಂತ ಕ್ಲಿಕ್ ಮಾಡಬೇಕು. ಎರಡನೇ ಪಾಯಿಂಟ್ ಆಯಿತು. ಇನ್ನು ಮೂರನೇ ಪಾಯಿಂಟನ್ನು ಅದೇ ರೀತಿಯಾಗಿ ಇನ್ನೊಂದು ಮೂಲೆಗೆ, ನಿಮ್ಮ ಶಾಲೆಯ ಕಂಪೌಂಡಿನ ಮೂರನೇ ಮೂಲೆಗೆ ಹೋಗಿ ಅದನ್ನು ಸೆಟ್ ಮಾಡ್ಕೊಳ್ಬೇಕು. ಈಗ ಮೂರನೇ ಪಾಯಿಂಟನ್ನು ಸೆಟ್ ಮಾಡ್ಕೊಂಡೆ, ಎರಡು ಅಂತ ಮಾಡಿದೆ, ಮೂರನೇ ಪಾಯಿಂಟು ಆಗಿದೆ. ಎರಡನೇ ಪಾಯಿಂಟ್ ಆಗಿದೆ. ಅದೇ ರೀತಿಯಾಗಿ ಮೂರನೇ ಪಾಯಿಂಟನ್ನು ಸೆಟ್ ಮಾಡ್ಕೊಳ್ತೇನೆ. ಮೂರನೇ ಪಾಯಿಂಟ್ ಆಗಿದೆ. ಮೂರನೇ ಪಾಯಿಂಟ್ ಸೆಟ್ ಆಗಿತ್ತು. ಮೂರನೇ ಪಾಯಿಂಟ್ ಆದ ನಂತರ ಇದೇ ರೀತಿಯಾಗಿ ನಾಲ್ಕು ಪಾಯಿಂಟ್ಗಳನ್ನು ಸೆಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಈಗ ನಾಲ್ಕು ಪಾಯಿಂಟ್ಗಳನ್ನು ಸೆಟ್ ಆಗಿದೆ ನೋಡಿ. ಈ ರೀತಿಯಾಗಿ ಸೆಟ್ ಆದ ನಂತರ ಇಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಓಕೆ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈಗ ಮತ್ತೆ ಬಾಣದ ಗುರುತನ್ನು, ಈ ಬಾಣದ ಗುರುತನ್ನು ಹಿಂದೆ ಬರಬೇಕು. ಹಿಂದೆ ಬರಬೇಕು. ಹಿಂದೆ ಬಂದು ಇಲ್ಲಿ Furniture ಡೀಟೇಲ್ಸ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಬೇಕು.
Furniture ಡೀಟೇಲ್ಸನ್ನು ಕ್ಲಿಕ್ ಮಾಡಬೇಕು. Furniture ಡೀಟೇಲ್ಸ್ ಕ್ಲಿಕ್ ಮಾಡಿ ಇಲ್ಲಿ ತರಗತಿವಾರು ಫರ್ನಿಚರನ್ನು ಅವೈಬಿಲಿಟಿ, ರಿಕ್ವೈರ್ಮೆಂಟು ಮತ್ತು ರಿಪೇರಿ ಮತ್ತು ಬೇಕಾಗುವಂಥ ಮಾಹಿತಿಯನ್ನು ಹಾಕಬೇಕು. ಒಂದನೇ ಕ್ಲಾಸ್ ಅಂತ ಇದೆ ನೋಡಿ, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದನೇ ಕ್ಲಾಸ್ ಕ್ಲಿಕ್ ಮಾಡಿ ಇಲ್ಲಿ ಪೆನ್ ಇದೆ ನೋಡಿ, ಈ ಪೆನ್ನನ್ನು ಕ್ಲಿಕ್ ಮಾಡಬೇಕು. ಈ ಪೆನ್ನನ್ನು ಕ್ಲಿಕ್ ಮಾಡಬೇಕು. ಈ ಪೆನ್ನನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಬರುತ್ತೆ. ಈ ಅವೈಬಿಲಿಟಿ ಅಂದ್ರೆ ನಿಮ್ಮ ಶಾಲೆಗೆ ಆಲ್ರೆಡಿ ಇದ್ದಿದ್ದು ಡೆಸ್ಕ್ ಎತ್ತದವ ಬರಿಬೇಕು, ಎಕ್ಸೆಸ್ ಹೆಚ್ಚಿಗಿದ್ರೆ ಬರಿಬೇಕು, ರಿಕ್ವೈರ್ಮೆಂಟ್ ಇದ್ದರೆ ಬರಿಬೇಕು ಮತ್ತು ರಿಪೇರಿ ಇದ್ದರೆ ಬರೆದು ಸೇವ್ ಕೊಡಬೇಕು. ಸೇವ್ ಕೊಟ್ಟ ನಂತರ ಲಾಸ್ಟಿಗೆ ಸಬ್ಮಿಟ್ಮೆಂಟಾಗಿ ಕೊಡಬೇಕು. ಈಗ ರಿಕ್ವೈರ್ಮೆಂಟ್ ಬೇಕಾಗಿತ್ತಂದ್ರೆ ನಿಮ್ಗೆ ಈ ರಿಕ್ವೈರ್ಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ರಿಕ್ವೈರ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಲಿಕಲಿ 5 ಡೆಸ್ಕ್, 5 ಡೆಸ್ಕ್ ಅಂದರೆ ನಲಿಕಲಿ ಮಕ್ಕಳಿಗೆ 5 ಸೀಟ್ಸ್ ಡೆಸ್ಕ್ ಹಾಕಬೇಕು. ಆಮೇಲೆ 2 ಡೆಸ್ಕ್ ಎಷ್ಟು ಹಾಕಬೇಕು, ಆಮೇಲೆ 5 ಡೆಸ್ಕ್, 5 2 ಡೆಸ್ಕ್, ಆಮೇಲೆ 3 ಸೀಟ್ಸ್, ಆಮೇಲೆ 4 ಸೀಟ್ಸ್, ಇವೆಲ್ಲ ಇದು ಮಾಡಿ ಲಾಸ್ಟ್ಗೆ ಮಕ್ಕಳು ಕೆಳಗೆ ಕುಳಿತಿದ್ರೆ ಅವನ್ನ ಇದನ್ನು ಇಲ್ಲಿ ಕ್ಲಿಕ್ ಮಾಡಿ ಸೇವ್ ಮಾಡಿ ಫೈನಲ್ ಸಬ್ಮಿಟ್ಮೆಂಟು ಕೊಡಬೇಕಾಗುತ್ತೆ. ಹೀಗೆ ಪ್ರತಿಯೊಂದು ತರಗತಿಗೆ ಮಾಡಿ ಅಪ್ಡೇಟ್ ಮಾಡಬೇಕು. ಇದು ತುರ್ತಾಗಿರ್ತದೆ ಮಾಹಿತಿ. ಎಲ್ಲ HMಗಳು ಮಾಡಲು ವಿನಂತಿಸಲಾಗಿದೆ.